Friends, welcome to my channel. Nimma mane magalu Shilpa ಮಾಡುವ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ? ನಾವು ಆರಾಮಿದೇವ್ರಿ, ನೀವು ಆರಾಮಿದ್ದೀರಿ ಅಂತ ತಿಳ್ಕೊಂಡವ್ರಿ. ಇವತ್ತಿನ ಲಾಗ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊತೀನಿ, ಬನ್ನಿ ಫ್ರೆಂಡ್ಸ್.
ಹೀರೆಕಾಯಿ ಪಲ್ಯ ಮಾಡಾಕತ್ತಾನ ನೋಡ್ರಿ. ಊಟಕ್ಕೆ ರೊಟ್ಟಿ ಅದಾವ್ರಿ, ಹಾಗಾಗಿ ಹೀರೆಕಾಯಿ ಪಲ್ಯ ಮಾಡಿ ಆಮೇಲೆ ಅಡುಗೆ ಮಾಡೋದ್ರಿ. ಹೀರೆಕಾಯಿ ತಗೊಂಡಾನೆ ಹೀರೆಕಾಯಿ ಪಲ್ಯ ಮಾಡಾಕತ್ತಾನ ನೋಡ್ರಿ. ಹಸಿಕಾಯಿ ಬಿಸಿ ಮಾಡ್ಕೊಂತಾನೆ ರೀ. ಖಾರ ಅದಾವೆ, ಹಾಗಾಗಿ ಸ್ವಲ್ಪ ತಗೊಂಡಾನ ರೀ. ಇವು ಸ್ವಲ್ಪ ಖಾರ ಅದಾವೆ ರೀ ಹಸಿಕಾಯಿ, ಅದಕ್ಕೆ. ಇವನು ಬೆ ಇವನು ಫ್ರೈ ಮಾಡ್ಕೊಂಬಿಡ್ತಾನೆ ರೀ. ಹೆಚ್ಚಿ ಹಾಕೀನಿ ಹಸಿಕಾಯಿ, ಟೊಮೊಟೊ ಹಣ್ಣು. ಹಸಿಕಾಯಿ ಹಾಕಿ ಮಾಡಿದ್ರೆ ಚಲೋ ಆಕತ್ರಿ ಎಣ್ಗಾಯಿ. ಒಣ ಖಾರ ಹಾಕಿ ಮಾಡಿದ್ರೆ ಚಲೋ ಆಗ್ತೈತಿ. ಒಂದು ಸರಿ ಒಣ ಖಾರ ಹಾಕಿ ಮಾಡಿದ್ದೆ, ಪಲ್ಯ ಮಾಡಿದ್ದೆ. ಇವತ್ತು ಹಸಿಕಾಯಿ ಹಾಕಿ ಹೀರೆಕಾಯಿ ಪಲ್ಯ ಮಾಡಾಕತ್ತಾನ ನೋಡಿರಿ. ಎಲ್ಲ ಫ್ರೈ ಮಾಡಿ ಹ್ಞೂ ನೋಡಿರಿ. ಇಪ್ಪಟ ಇವು ಬೆಂದವಲ್ರಿ, ಫ್ರೈ ಆದವು. ಇಪ್ಪಟ ಉಳ್ಳಾಗಡ್ಡಿ ಟೊಮೊಟೊ ಹಣ್ಣು ಹಾಕ್ಯಂತಾನೆ ರೀ. ಎಲ್ಲರಿಗೂ ಹೀರೆಕಾಯಿ ಪಲ್ಯ ಮಾಡಕ್ಕೆ ಬರ್ತೈತಿ, ಆದ್ರೆ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಒಬ್ಬೊಬ್ಬರು ಒಂದೊಂದು ಥರ ಇಷ್ಟ, ಒಂದೊಂದು ಥರ ಟೇಸ್ಟ್ ಸೂಪರಾಗಿರ್ತೈತೆ ರೀ. ನಾವು ಈ ಥರ ಮಾಡ್ತೇವೆ, ನಮಗೆ ಈ ಥರ ರುಚಿ ಅನಿಸ್ತೈತಿ, ಈ ಥರ ಮಾಡ್ತೇವೆ ರೀ. ಅದೇ ಥರ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳಕತ್ತಾನ ನೋಡಿರಿ. ಟೊಮೊಟೊ ಹಣ್ಣು ಹಾಕ್ಯಂತಾನೆ ರೀ. ಅದನ್ನೊಂದು ಮಾಡ್ಕೊಂಡ್ರೆ ಮುಗೀತು. ಈ ಥರ ಅಷ್ಟು ಫ್ರೈ ಮಾಡ್ಕೊಂಡು ಇವನ್ನ ಒಗ್ಗರಣೆಗೆ ಈ ಥರ ಹೆಚ್ಚಿಟ್ಕೊಂಡ ನೋಡಿರಿ. ಇಟ್ವಿ ಅಂದ್ರೆ ಮೂಗು ಬಂದಂಗೆ ಆಕತಿ ಅಂದು ಈ ಥರ ಹೆಚ್ಚಿ ಬಿಸಿಲಿಗೆ ಒಣಾಕಿದ್ವಿ ರೀ. ಅದು ಒಂಥರ ಒಣ ಕೊಬ್ಬರಿ ಆದಂಗೆ ಆಗೈತಿ. ಅದಕ್ಕೆ ಅದನ್ನೇನು ಫ್ರೈ ಮಾಡ್ಕಿರ್ಲಿಲ್ಲ ರೀ. ಈ ಥರ ಈಗ ಉಳ್ಳಾಗಡ್ಡಿ, ಟೊಮೊಟೊ ಹಣ್ಣು, ಇವನ್ನ ಹಸಿಕಾಯಿ ಮಾಡ್ಕೊಂಡಿದ್ದಲ್ಲ ರೀ, ಅದನ್ನಷ್ಟೇ ಮಿಕ್ಸಿಗೆ ಹಾಕ್ತಾನೆ ನೋಡಿರಿ. ಇದನ್ನಷ್ಟೇ ಫ್ರೈ ಮಾಡ್ಕೊತಾನೆ ಇವಾಗ. ಚಪಾತಿ, ಅನ್ನ, ರೊಟ್ಟಿಗೆ ಸೂಪರಾಗಿರ್ತೈತೆ ರೀ ಈ ಥರ ಒಂದು ಮಾಡ್ಕೊಂಬಿಟ್ವಿ ಅಂದ್ರೆ. ಎಕ್ಸ್ಟ್ರಾ ಏನು ಮಸಾಲೆ ಜಾಸ್ತಿ ಹಾಕ್ಯನಂಗಿಲ್ಲ. ಇವಾಗ ಸ್ವಲ್ಪ ಕೊತ್ತಂಬರಿ ಪುಡಿ ಹಾಕ್ಯಂತಾನೆ ನೋಡಿರಿ. ಧನಿಯಾ ಪುಡಿ ಅಂತಾರಲ್ಲ, ಧನಿಯಾ ಪುಡಿ ಹಾಕ್ಯಂದು ಸ್ವಲ್ಪ ಕೊತ್ತಂಬರಿ ಹಾಕ್ಯಂದೆ, ಒಂದು ಹುಣಸೆ ಹಣ್ಣು ಹಾಕ್ಯಂತಾನೆ ರೀ. ಸ್ವಲ್ಪ ಏಲಕ್ಕಿ ಲವಂಗ ಎಂದು ಹಾಕ್ಯಂದ್ರೆ ಅದು ಸ್ಮೆಲ್ ಆಗ್ಬಿಡ್ತೈತೆ ರೀ, ಪಲ್ಯ ಅಷ್ಟು ರುಚಿ ಅನ್ಸಲ್ಲ. ಒಂದು ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಯಂತಾನೆ ರೀ. ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪು ಹಾಕ್ಕೊಂತಾನಲ್ಲ, ಹಾಗಾಗಿ ಸ್ವಲ್ಪ ಹುಣ್ಸೆ ಹಣ್ಣು ಹಾಕ್ಯಂತಾನೆ ನೋಡಿರಿ. ಆಲ್ರೆಡಿ ಈಗ ಟಮಟೆ ಹಣ್ಣು ಹಾಕ್ಯಾನಲ್ಲ ರೀ, ಮತ್ತು ಹುಳಿ ಆಗ್ಬಾರ್ದಲ್ಲ ರೀ, ಹಾಗಾಗಿ ಸ್ವಲ್ಪ ಹುಣ್ಸೆ ಹಣ್ಣು ಹಾಕ್ಯಂತಾನೆ ಅಷ್ಟು, ಭಾಳನ ಹಾಕ್ಯಾನಲ್ಲ.
ಸ್ವಲ್ಪ ಹುಣಸೆಹಣ್ಣು, ಇಷ್ಟು ಬೆಲ್ಲ ಹಾಕ್ಯಂದನ್ ನೋಡಿರಿ. ಹುಳಿ, ಉಪ್ಪು, ಖಾರ, ಸ್ವಲ್ಪ ಬೆಲ್ಲ ಇತ್ತಂದ್ರೆ ಪಲ್ಯವು ಸೂಪರ್ ಬರ್ತೈತಲ್ರಿ. ಅದಕ್ಕೆ ಇವಾಗ ಇದನ್ನ ಮಿಕ್ಸಿಗೆ ಹೋಗಿ ಪೇಸ್ಟ್ ಮಾಡ್ಕೊಂಬರ್ತೇನೆ. ಕೊತ್ತಂಬರಿ, ಇಷ್ಟು ಜೀರಿಗೆ.
ನೋಡಿರಿ, ಮೊದಲು ಈ ಥರ ಹೆರ್ಕಂದನ್ರಿ. ಮುಳ್ಳು ಇದ್ದದ್ದು ವಿಭಾಗ ಓಟು ಹೋಗ್ಬೇಕ್ರಿ. ಈಗ ಮುಳ್ಳು ಅಂದ್ರೆ ಪೂರ್ತಿ ಹೆರೋದ್ಕಿಂತ ಮ್ಯಾಲೆ ನೋಡಿರಿ, ಈ ಥರ ಹೆರದು ಮಾಡಿದ್ರೆ ಪಲ್ಯವು ಸೂಪರಾಗಿ ಬರ್ತೈತಿ. ನಾವೇನು ಮಾಡ್ತೇವೆ, ಇದು ಒಣ ಖಾರ ಹಾಕಿನೂ ಮಾಡ್ತೇವೆ ರೀ. ಒಣ ಖಾರ ಹಾಕಿ ಒಮ್ಮೆ ಮಾಡಿದ್ದು ನೋಡಿರಿ ನಾವು ವಿಡಿಯೋನ. ಅದು ಹಸಿಕಾಯಿ ಹಾಕಿ ಮಾಡಿದ್ರು ಸೂಪರಾಗಿ ಬರ್ತೈತಿ. ಒಬ್ಬೊಬ್ಬರು ಏನು ಫ್ರೈ ಮಾಡ್ಕೊಂಡಿರ್ದಂಗನೂ ಮಾಡಿರ್ತಾರೆ. ಒಂದು ಒಬ್ಬೊಬ್ರಿಗೆ ಒಂದೊಂದು ಟೇಸ್ಟು ರುಚಿ ಇಷ್ಟ ಆಕತ್ರೆ. ಈ ಥರ ಹಾಕಿ ಮಾಡಿದ್ರೆ ನನಗೆ ಸೂಪರ್ ಅನ್ನಿಸ್ತೈತಲ್ರಿ. ಹಾಗಾಗಿ ಇವತ್ತು ಹಸೆಕಾಯಿದು ಒಳಗೆ ಮಾಡಾಕತ್ತ ನೋಡಿರಿ. ಮಧ್ಯಾಹ್ನಕ್ಕಂತೂ ಊಟ ಬೆಳಗ್ಗೆ ಅಂದ್ರೆ ಬೆಳಗ್ಗೆ ನಾಷ್ಟ ಮಾಡ್ಕೊಂಡು ಹೋಗ್ಬಿಡ್ತಾವಲ್ರಿ ಆಫೀಸಿಗೆ. ಮಧ್ಯಾಹ್ನ ಬಂದ ನನಗೆ ಅಡುಗೆ ಅಂದ್ರೆ ಬೆಳಗ್ಗೆ ಮಾಡೋಕ್ಕಾಗಂಗಿಲ್ಲ. ಹುಡುಗರು ನೋಡ್ಕೊಂಡು ನಾನು ಅನ್ನೋತ್ತಿಗೆ ಅವ ಎಂಟೂವರೆಗೆ ಹೋಗ್ಬೇಕು, ನಾನು ಒಂಬತ್ತು ಗಂಟೆಗೆ ಬರ್ಬೇಕು. ಹಾಗಾಗಿ ಮಧ್ಯಾಹ್ನ ಮೇಲೆ ಜಾಸ್ತಿ ನಾವು ಅಡುಗೆ ಮಾಡೋದು. ಹ್ಞೂ ನೋಡಿರಿ, ಈ ಥರ ಇದನ್ನ ಮೊದಲು ಅಷ್ಟು ಮುಳ್ಳು ಮುಳ್ಳು ಥರ ಇರ್ತೈತಲ್ರಿ, ಅದನ್ನು ಹೆರ್ಕೊಂತಾನೆ ರೀ. ನೋಡಿರಿ, ಹ್ಞೂ ಇದು ಕೆಟ್ಟೈತಿ, ಇದನ್ನ ಹೋಗ್ಕಾಡ್ತಾನೆ. ಅದ್ರಾಗ ಒಂದೊಂದು ಇಸ ಬರ್ತಾವ್ರಿ ಇದ್ರಾಗ. ಎಲ್ಲಿ ನೋಡಿ ಇನ್ನೇನು ಬಸ್. ಹ್ಞೂ ಇಸ ಆಯ್ತು ನೋಡ್ರಿ ಇದು ಹಾಗಲಕಾಯಿ. ಬಿಡಪ್ಪಾಜಿ, ಏನು ಮಾಡಕತ್ತಿದಿ?
ಇದು ಐದು ಗಂಟೆ ಆಗಿತ್ತು.
ಈ ಥರ ಕಟ್ ಮಾಡ್ಕೊಂಡಿದ್ದಲ್ರಿ, ಇದನ್ನ ಸೆಂಟ್ರಿಗೆ ಪೀಸ್ ಮಾಡ್ಕೊಂತಾನೆ ರೀ. ಮತ್ತು ದೊಡ್ಡವಾದ್ವು ಅಂದ್ರೆ ಪಲ್ಯದಾಗ ಅಷ್ಟು ಇದಾಗಲ್ಲಲ್ರಿ. ಹಾಗಾಗಿ ಸೆಂಟ್ರಿಗೆ ಪೀಸ್ ಮಾಡ್ಕೊಂಡು ಈ ಥರ ಇದನ್ನ ಮಸಾಲೆ ಪೇಸ್ಟ್ ತುಂಬಾಕ್ರಿ. ನೋಡಿರಿ, ಈ ಥರ ಹಿಂಗೆ ಭಾಗ ಮಾಡ್ಕೊಂತಾನೆ ಹಿಂಗೆ. ಸರಿ ಅಪ್ಪಾಜಿ. ಹ್ಞೂ ಸುಮಂತನ ಭಾಗ ಮಾಡ್ಕೊಂತಾನ ಅಂತ ನೋಡ್ರಿ. ಅವನು ಬಂದಾನ ಅಡುಗೆ ಮಾಡಕ್ಕೆ.
ಇದು ತುಟ್ಟಿಕಾಯಿ ಮತ್ತು ನಮ್ಮ.
ಪೇಸ್ಟ್ ರೆಡಿ ಮಾಡ್ಕೊಂಬಂದಿದ್ದಲ್ಲ, ಈ ಪಟ ಒಂದು ಪ್ಲೇಟಿಗೆ ಹಾಕ್ಯಂತಾನೆ ನೋಡ್ರಿ. ಇದಕ್ಕೆ ಸ್ವಲ್ಪ ಅರಶಿನ, ಗುರ ಪುಡಿ ಹಾಕ್ಯಂತಾನೆ ನೋಡ್ರಿ.
ಸ್ವಲ್ಪ ಉಪ್ಪು ರೀ, ಉಪ್ಪು ಹಾಕ್ಯಂಡು ಇದು ಮಿಕ್ಸ್ ಮಾಡ್ಕ್ಯಂಡು
ಅದಕ್ಕೆ ಹಸ್ಸವಿ.
ನೋಡಿರಿ. ಇದನ್ನು ಇದು ಮಾಡ್ಕೊಂಡಿದ್ದೆಲ್ಲ ರೀ, ಹಾಗಲಕಾಯಿ ಒಳಗೆ ತುಂಬ್ಕ್ಯಂತ ನೋಡ್ರಿ ಇದನ್ನ ಪೇಸ್ಟ್ ಅಷ್ಟು ಪೇಸ್ಟ್ ಥರ ತುಂಬ್ಕ್ಯಂದು ಪಲ್ಯ ಮಾಡಿದ್ರೆ
ಮೂರು ಹೊತ್ತು.
ಹ್ಞೂ ನೋಡಿರಿ ಮಗುದೋತು. ಏನು
ಮತ್ತೆ ರಾತ್ರಿ ಅನ್ನ ಸಾರು ಉಣ್ಣಾರ.
ಹಾಂ ರಾತ್ರಿ ಹಾಂ ರಾತ್ರಿ ಅನ್ನ ಸಾರು ಉಣ್ಣೋದು. ಇದನ್ನು ಉಳಿತೈತಲ್ಲ, ಇದು ಈಗ ಊಟ ಖಾಲಿ ಆಕತಿ, ಇದು ಆಗಲ್ಲ. ಇದನ್ನ ರಾತ್ರಿ ಕುದಿಸೋದೈತಿ, ಉಣ್ಣೋದೈತಿ. ಏನು ಮಧ್ಯಾಹ್ನ ಮಾಡಿದ್ದು ಏನಾಗಲ್ಲ ಅದಲ್ಪ.
ಮತ್ತೆ ಬಂಡಿಕ ಮತ್ತೆ ಬೆಂಡೆಕಾಯಿ ಕಾಯಿ ಹೋದ.
ಬೆಂಡೆಕಾಯಿ ಹೀರೆಕಾಯಿ, ಇವು ಬೆಂಡೆಕಾಯಿ ಅಲ್ಲಿ ಇವು
ಬೆಂಡೆಕಾಯಿ ಹಿಂಗಿತ್ತಲ್ಲ ಅಂತ ಬೆಂಡೆಕಾಯಿ.
ಇಂಗ್ಲೀಷಲ್ಲಿ ಬೆಂಡೆಕಾಯಿ ಅಂತಾರೆ ಇವಕ್ಕೆ.
ಹಾ.
ಅಯ್ಯೋ ನೋಡ್ರಿ, ಸುಮಂತ ಹೊಸ ಹೆಸರು ಕಂಡು ಹೇಳ್ದ ನೀವು ಬೆಂಡೆಕಾಯಿ ಅಂತೆ. ಇಂಗ್ಲೀಷಲ್ಲೇ ಹೀರೆಕಾಯಿಗೆ ಬೆಂಡೆಕಾಯಿ ಅಂತಾರಂತೆ. ಮತ್ತು ಬೆಂಡೆಕಾಯಿಗೆ ಏನಂತಾರ? ಹಾಂ
ಇದ ಇದೆ ಬೆಂಡೆಕಾಯಿ,
ಹಾಂ ಮತ್ತು ಹೀರೆಕಾಯಿಗೆ ಇಂಗ್ಲೀಷಲ್ಲಿ ಏನಂತಾರೆ?
ತುಪ್ಪಿಕಾಯಿ,
ಸೊಂತೆಕಾಯಿ ಅಂತಾರೆ. ಮತ್ತು ಸೊಂತೆಕಾಯಿಗೆ ಏನಂತಾರೆ?
ಟಂಬರ್.
ಸಾಂಬಾರು ಅಂತಾರೆ. ಅಯ್ಯೋ ದಡ್ಡ.
ಮತ್ತೆ ಬಿಳಿದಿದ್ದ ಮೊನ್ನೆ ಮೊನ್ನೆ ದಾಡಿಕ ಮೊನ್ನೆ.
ನೋಡಿ ಈ ಥರ ಅಷ್ಟು ಮೊದಲ ಈ ಥರ ತುಂಬಿಟ್ಕೊಂತಾನೆ ನೋಡಿರಿ.
ಎಣ್ಣೆ ಕಾಯಕ್ಕೆ ಇಟ್ಟೇನಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಒಗ್ಗರಣೆಗೆ ಸಾಸಿವೆ ಜೀರಿಗೆ ಹಾಕಿಬಿಡ್ತೇನೆ ರೀ. ಹೆಚ್ಚಿಟ್ಟಂಥ ಈರುಳ್ಳಿ, ಕರಿಬೇವು ನೋಡಿ ಥರ ಎಲ್ಲ ರೆಡಿ ಮಾಡಿ ಇಟ್ಟಾನಲ್ರಿ. ಇದನ್ನು ಅದಕ್ಕೆ ಸುರು ನೋಡಿರಿ. ಇವಾಗ ಅಷ್ಟು ಸುರ್ಕೊಂಡಲ್ರಿ ನೋಡಿರಿ. ಇವಾಗ ಇದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಯಬೇಕ್ರಿ. ನಾನು ಸ್ವಲ್ಪ ಹಾಕ್ಯಂತೇನೆ ರೀ ನೀರು. ಇದೊಂಥರ ಸುಕ್ಕ ಥರ ಆಗ್ಬೇಕ್ರಿ ಇದು. ತೀರ ನೀರು ಆತಂದ್ರೆ ಹೀರೆಕಾಯಿ ಪಲ್ಯವು ಅಷ್ಟು ರುಚಿ ಬರಲ್ಲ ರೀ. ಅದಕ್ಕೆ ಅಲ್ರಿ ಹೀರೆಕಾಯಿ ಅದಕ್ಕೆ ಒಂದು ಗ್ಲಾಸ್ ತಗೊಂಡನ್ರಿ, ಅಷ್ಟು ನೀರು ಹಾಕಲ್ರಿ, ಒಂದು ಅರ್ಧ ಗ್ಲಾಸ್ ಹಾಕ್ಯಂತ ನೋಡಿರಿ. ನೋಡಿರಿ ಕುದ್ ಕುತ್ತಂದ್ರೆ ಪಲ್ಯವು ಗಟ್ಟಿ ಆಗ್ಬಿಡ್ತೈತಲ್ರಿ, ಹಾಗಾಗಿ ಸ್ವಲ್ಪ ನೀರು ಥರನೇ ಇರಲಿ. ಆಮೇಲೆ ಸ್ವಲ್ಪ ರಸನಾರ ಬ್ಯಾಡ್ರಿ ಅನ್ನಕ್ಕೆ, ಚಪಾತಿ ರೊಟ್ಟಿಗಾದರೂ ರಸ ಆತಂದ್ರೆ ಒಂದು ಸ್ವಲ್ಪ ಚೆನ್ನಾಗಿ ಬರ್ತೈತೆ ರೀ ತಿನ್ನಕ್ಕೆ. ಇವಾಗ ಉಪ್ಪು ಖಾರ ಒಂದು ಸಾರಿ ನೋಡ್ಬಿಡ್ತಾನೆ ರೀ. ಉಪ್ಪು ಹುಳಿ ಖಾರ ಎಲ್ಲ ಹಾವಣಾಗೈತೆ ರೀ. ಸ್ವಲ್ಪ ಉಪ್ಪು ಕಡಿಮೆ ಆಗೈತೆ, ಉಪ್ಪು ಹಾಕಿದೆ. ಇಪ್ಪಟ ಇದು ಚೆನ್ನಾಗಿ ಬೈಲ್ರಿ, ಇದು ಬೇಯ್ಸಕ್ಕೆ ಬಿಡ್ತಾನೆ ರೀ ಹೀರೆಕಾಯಿ. ಉರಿ ಸ್ವಲ್ಪ ಇರಲಿ, ಮೀಡಿಯಮ್ ಒಳಗೆ ಇರಲಿ ನೋಡಿರಿ. ಮುಚ್ಚಿದೆಲ್ಲ ಇಪ್ಪಟ ಇದು ಚೆನ್ನಾಗಿ ಕುದ್ ಕುದೀತಂದ್ರೆ ಹೀರೆಕಾಯಿ ಪಲ್ಯವು ರೆಡಿ ಆಯ್ತು ನೋಡಿರಿ. ಇಷ್ಟ ಸಿಂಪಲ್ಲಾಗಿ ಹೀರೆಕಾಯಿ ಪಲ್ಯ ಮಾಡ್ಕೊಬೋದು ನೋಡಿರಿ. ಎಣ್ಗಾಯಿ ಪಲ್ಯ ಎಷ್ಟು ಚಂದ ಕುದಿ ಬರಾಕತ್ತೈತಿ. ಇನ್ನೊಂದು ಸ್ವಲ್ಪ ಬೇಯ್ಬೇಕ್ರಿ ಹೀರೆಕಾಯಿ, ಇನ್ನೊಂದು ಸ್ವಲ್ಪ ಬೆಂದು ಬಂದ್ರೆ ಪಲ್ಯವು ರೆಡಿ ಆಯ್ತು ನೋಡಿರಿ. ಪಲ್ಯವು ನೋಡಿರಿ ಅಷ್ಟು ನೀರು ಹಾಕಿದ್ದೆ, ಎಷ್ಟು ರಸ ಆಯ್ತು ನೋಡಿರಿ. ಪಲ್ಯವು ರೆಡಿ ಆಯ್ತು ನೋಡಿರಿ. ಹಾಗಲಕಾಯಿ ಎಷ್ಟು ಚಂದ ಬೆಂದೈತಿ ನೋಡಿರಿ. ಎಷ್ಟು ಬೇಗ ಹಾಗಲಕಾಯಿ ಪಲ್ಯವು ರೆಡಿ ಆಯ್ತು ನೋಡಿರಿ. ಆತಲ್ರಿ. ಟೀ ಜೊತೆಗೆ ಇವತ್ತು ಮಂಡಕ್ಕಿ ಮಾಡಾಕತ್ತಾನ ನೋಡ್ರಿ. ಒಗ್ಗರಣೆ ಇಲ್ದಂಗನ ಮಂಡಕ್ಕಿ ಮಾಡಾಕತ್ತಾನ ನೋಡ್ರಿ.
ನೋಡ್ರಿ, ಒಂದು ಈರುಳ್ಳಿ ಟೊಮೆಟೊ ಹಣ್ಣು ತಗೊಂಡಾನೆ, ಟೊಮೆಟೊ ಹಣ್ಣು ವಾಶ್ ಮಾಡಿ ಇಟ್ಕೊಂಡಾನೆ. ಇವಾಗ ಇದನ್ನ ಸಣ್ಣಕ್ಕೆ ಕಟ್ ಮಾಡ್ಕೊಂತಾನೆ ನೋಡ್ರಿ. ದೊಡ್ಡಕ್ಕೆ ಕಟ್ ಮಾಡ್ಕೊಂಡಲ್ಲ, ಸಣ್ಣಕ್ಕೆ ಕಟ್ ಮಾಡ್ಕೊಂತಾನೆ. ತಂಬ್ರಪ್ಪ ಕೈಗೆ ಏನರ ಮಾಡ್ಕೊಂಡಿದ್ದಿ.
ನೋಡಿ.
ಸರಿ ಸುಮಂತ, ನಮ್ಮ ಸುಮಂತ್ ಭಾರಿ ದಡ್ಡ ಆಗ್ಬಿಟ್ಟನ್ರಿ. ಏನರ ಮಾಡ್ಕೊಂಡನ ಅಂತ ನಾನು ಇದು ಮಾಡ್ತಾನೆ. ನನಗಂತೂ ಒಗ್ಗರಣೆ ಮಂಡಕ್ಕಿಗಿಂತ ಈ ಥರ ಹಿಂಗೆ ಮಂಡಕ್ಕಿ ಮಾಡ್ಕೊಂಡು ತಿಂದ್ರೂ ಭಾಳ ಇಷ್ಟ ನೋಡ್ರಿ. ಈ ಥರ ಮೊದಲು ಹಿಂಗೆ ಸಣ್ಣಕ್ಕೆ ಕಟ್ ಮಾಡ್ಕೊತಾನೆ. ತಂಬ ಉಳ್ಳಾಗಡ್ಡೆ ಹೆಚ್ಚಿಡಕ್ಕೆ ತಂಬರಪ್ಪ. ಸಾಕು, ಎಷ್ಟು ಸಣ್ಣಕ್ಕೆ ತೀರಾ ದೊಡ್ಡವಾದವು ಅಂದ್ರೆ ಉಳ್ಳಾಗಡ್ಡ್ಯಾಗ ಬಾಯಾಗ ಸಿಗ್ತವು, ಅದಕ್ಕೆ ಸಣ್ಣಕ್ಕೆ ಕಟ್ ಮಾಡ್ಕೊತಾನೆ. ಮಂಡಕ್ಕಿ ತಿಂದು ಚಹಾ ಕುಡಿದ್ರೆ ಮುಗೀತು. ಆಮೇಲೆ ಮತ್ತು ಸುಮಂತದ ಹೋಮ್ವರ್ಕು ಅವ್ನಿಗೆ ಓದ್ಸೋದು ಆಗ್ಬಿಡ್ತೈತ್ರಿ. ಅದಕ್ಕೆ ಹ್ಞೂ
ಹೋಮ್ವರ್ಕ್ ಆಗೈತಿ.
ಹ್ಞೂ ಮತ್ತು ಓದೋದು
ಅದು ಹೋಮ್ವರ್ಕ್ ಯಾಕಂದಿಲ್ಲ?
ಹೋಮ್ವರ್ಕ ಮಾಡ್ಬೇಕು, ಓಡ್ಬೇಕು ಅಂದ್ರೆ ಗೀನ್ ಹೋಗ್ತಾನೆ.
ಹ್ಞೂ ಹ್ಞೂ
ಗೀನ್ ಹೋಗಿ ಬಂದು ಓಡಿಸ್ತೆ.
ಗಿರಣಿಗೆ ಹೋಗಿ ಅಮ್ಮನ ಕುಟಾಗ ನೋಡು, ಹುಷಾರಿ ಮತ್ತೆ.
ಹ್ಞೂ, ಅರಾಗ ಬಂದಿದ್ರು.
ಈಗ ಹುಷಾರಿ ನೋಡು, ಅಲ್ಲಿ ಗಿರಣಿಗೆ ಹೋಗಮ್ಮಕಾರ.
ಯಾಕ?
ಯಾಕಂತೀಯಲ್ಲೋ, ಅಲ್ಲಿ ಕರೆಂಟ್ ಇರ್ತೈತಿ.
ಅಲ್ಲಿ ಅಲ್ಲಿ ಗಣಪತಿ ಹಾಕಿರ್ತಾರ ಖಾಲಿ ಅಂತೆಲ್ಲ.
ಹ್ಞೂ ಹ್ಞೂ
ಅದಕ್ಕ.
ನೀ ಬ್ಯಾಡಪ್ಪ, ಮನ್ಯಾಗ ಇರು.
ಹ್ಮ್
ಅಮ್ಮನ ಜೊತೆ ಹೋಗೋದು, ಅಮ್ಮ ಅಷ್ಟ ಹೋಗಿ ಹಾಕ್ಸ್ಕೊಂಬರ್ತತೆ.
ನಾನು ನಾನು ಏನಾಗತ್ತೆ?
ಹೋದ್ರೆ ಏನಾಗಲ್ಲ, ಅಲ್ಲಿ ಕರೆಂಟ್ ಇರ್ತೈತಲ್ಲಪ್ಪ ಅದಕ್ಕೆ.
ಕರೆಂಟ್ ಹಾಕೊಡ್ಸ್ತೈತ.
ಹ್ಞೂ
ದಾಟ್ ಹಾಕೊಂಬಿಡ.
ಮುಕ್ಳಿ ಬಾಯಿ ಹೇಳ್ಕ ಮಾತಾಡ್ತಾನೆ ನೋಡು ಬಾಡೆ ಸಾಬೂನು. ಮಂಡಕ್ಕಿ ಮಾಡಾಕ ಮೊದ್ಲು ನಾನು ಈ ಥರ ಸಣ್ಣಕ್ಕೆ ಕಟ್ ಮಾಡ್ಕೊಂಡದ್ದು ಈರುಳ್ಳಿ ಹಾಕ್ತೇನೆ ರೀ. ಆಮೇಲೆ ಟೊಮೊಟೊ ಹಾಕ್ತೇನೆ ರೀ. ಈಗ ಅವಾಗ ಯಾವುದೇ ಥರ ಎಣ್ಣೆ ಅದನ್ನ ಏನು ಹಾಕಲ್ರಿ. ಸ್ವಲ್ಪ ಖಾರ ಪುಡಿ ಹಾಕ್ಯಂತಾನೆ ರೀ. ಸ್ವಲ್ಪ ಖಾರ ಪುಡಿ ಹಾಕ್ಯಂದು ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಯಂತಾನೆ ರೀ. ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾನೆ ರೀ. ಇದು ಟಮಾಟೆ ಹಣ್ಣು ಉಳ್ಳಾಗಡ್ಡೆ ನೀರು ಬಿಟ್ಕೊಂತೈತಲ್ಲ ರೀ, ಹಾಗಾಗಿ ಯಾವುದೇ ಥರ ನೀರಾಗಲಿ ಇವಾಗ ಎಣ್ಣೆ ಆಗಲಿ ಆಯಿಲ್ ಆಗಲಿ ಎಣ್ಣೆ ಆಗಲಿ ಏನು ಹಾಕ್ಯಾನಲ್ಲ ರೀ. ಇದನ್ನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕ್ಯಂತ ಉಪ್ಪು ಹಾಕ್ಯಂತಂತಲ್ಲ ರೀ. ಇವಾಗ ಸ್ವಲ್ಪ ಉಪ್ಪು ಹಾಕ್ಯಂಬಿಡ್ತಾನೆ ರೀ. ಇದ್ರ ಜೊತೆಗೆ ಚೆನ್ನಾಗಿ ಅದು ಮಿಕ್ಸ್ ಆಗ್ತದೆ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿದ್ಮೇಲೆ ಇಪ್ಪಟ ಇದಕ್ಕೆ ಮಂಡಕ್ಕಿನ ಹಾಕ್ಯಂತಾನೆ ರೀ. ಮಂಡಕ್ಕಿ ಆ್ಯಡ್ ಮಾಡ್ಕ್ಯಂತಾನೆ ರೀ. ಇವಾಗ ಸ್ವಲ್ಪ ಮಂಡಕ್ಕಿನ ಆ್ಯಡ್ ಮಾಡ್ಕ್ಯಂತಾನೆ ರೀ. ಭಾಳ ಖಾರ ಆತಂದ್ರೆ ಈ ಮಳೆಗಾಲದಾಗಂತ್ರ ಈ ಥರ ಮಾಡ್ಕ್ಯಂದ್ರೆ ಸೂಪರಾಗಿರ್ತೈತೆ ನೋಡಿರಿ. ನನಗಂತೂ ಭಾಳ ಇಷ್ಟ ಇದೆ. ನನಗೆ ಒಗ್ಗರಣೆ ಮಂಡಕ್ಕಿ ಆಗಂಗಿಲ್ಲ. ಸಾಯಂಕಾಲ ಹೊತ್ತು ಟೀ ಜೊತೆಗೆ ಮಳೆ ಬರಕತ್ತಂದ್ರೆ ಈ ಥರ ಮಾಡಿ ಜಾಸ್ತಿ ನಾನು ಇದೇ ಥರನ ಮಾಡೋದು ನೋಡಿರಿ ಮಳೆಗಾಲದಾಗ ಸಂಜೆ ಟೈಮ್. ಈ ಥರ ಇನ್ನೊಂದು ಬೆಳ್ಳುಳ್ಳಿ ಒಗ್ಗರಣೆ ಮಾಡ್ತೇವಲ್ಲ ರೀ, ಆ ಥರನೇ ಮಾಡಿಬಿಡ್ತೇನೆ. ಇಷ್ಟಾದ ಸ್ವಲ್ಪ ಇದನ್ನ ಮಿಕ್ಸ್ ಮಾಡ್ಕೊಂತಾನೆ ನೋಡಿರಿ. ಈ ಥರ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕ್ರಿ ನೋಡಿರಿ. ಅದು ಒಳ ಈರುಳ್ಳಿ ಒಳಗೆ ನೀರು ಬಿಟ್ಕೊಂತೈತಲ್ಲ ರೀ, ಅದ ನೀರು ಹವಣಾಗೈತೆ ನೋಡಿರಿ. ಪಟ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಯಂತಾನೆ ರೀ. ಇಷ್ಟ ಆಗೈತಲ್ಲ ರೀ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಯಂತಾನೆ ನೋಡಿರಿ. ಭಾಳ ಹಾಕಲ್ಲ, ಸ್ವಲ್ಪ ಎಣ್ಣೆ. ಸ್ವಲ್ಪ ಆಗ ಆವಾಗಲೇ ಸ್ವಲ್ಪ ಉಪ್ಪು ಹಾಕಿದ್ದೆಲ್ಲ ರೀ, ಇವಾಗ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಯಂತಾನೆ ನೋಡಿರಿ. ಶೇಂಗಾನ ಈ ಥರ ಎಣ್ಣೆಯಾಗ ಮೊದ್ಲು ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ರಿ, ಅದನ್ನು ಆ್ಯಡ್ ಮಾಡ್ಕೊಂತಾನೆ ರೀ. ಹ್ಞೂ ಸ್ವಲ್ಪ ಕೊತ್ತಂಬರಿ ರೀ.
ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡಿದ್ರೆ ಸೂಪರಾಗಿರೋ ಮಂಡಕ್ಕಿ ರೆಡಿ ಆದ ನೋಡಿರಿ. ನೋಡಿರಿ ಎಷ್ಟು ಚಂದ ರೆಡಿ ಆದವು. ಲಾಸ್ಟಿಗೆ ಇವಕ್ಕೆ ಸ್ವಲ್ಪ ಸೇವ್ ಹಾಕ್ಕೊಂಬಿಡ್ತಾನೆ ರೀ. ಹ್ಞೂ ನೋಡಿರಿ ಎಷ್ಟು ಈಸಿಯಾಗಿ ಸೂಪರಾಗಿ ಮಾಡ್ಕೋಬೋದು ಇದನ್ನು. ಇದಕ್ಕೆ ಇನ್ನೊಂದು ಸ್ವಲ್ಪ ಪುಟಾಣಿ ಹಿಟ್ಟು ಹಾಕ್ಯಬೇಕ್ರಿ, ಇನ್ನು ಸೂಪರಾಗಿರ್ತೈತಿ. ಪುಟಾಣಿ ಹಿಟ್ಟು ಸ್ವಲ್ಪ ಸೇವ್ ಒಂದು ಹಾಕ್ಯಂದ್ರೆ ಚುರುಮುರಿ ಮಂಡಕ್ಕಿ ರೆಡಿ ಅದ ನೋಡಿರಿ. ಉಪ್ಪು ಉಪ್ಪು ಖಾರ ಅದೆಲ್ಲ ಇದಾಗೈತೆ ರೀ. ಇವಾಗ ಒಂದು ಸ್ವಲ್ಪ ಮ್ಯಾಲೆ ಪುಟಾಣಿ ಎಷ್ಟು ಪುಟಾಣಿ ಹಿಟ್ಟು ಉದಿಸ್ತೇನೆ ರೀ. ಸ್ವಲ್ಪ ನಿಂಬೆ ಹಣ್ಣಿನ ರಸ ರೀ. ನಿಂಬೆ ಹಣ್ಣಿನ ರಸ ಹಾಕ್ಯಂದ್ರೆ ಇದ್ರದ್ದು ಸೂಪರಾಗಿರೋ ಟೇಸ್ಟ್ ಹಂಗೆ ಹುಳ್ಳಿ ಹುಳ್ಳಿ ಟೈಪು ಬರ್ತೈತೆ ರೀ. ಇವಾಗ ಇದಕ್ಕೆ ಸ್ವಲ್ಪ ಸೇವ್ ಹಾಕ್ಯಂತಾನೆ ನೋಡಿರಿ. ಚಂದ ಮಿಕ್ಸ್ ಮಾಡಿದ್ರೆ ನೋಡಿರಿ ಸೂಪರಾಗಿರೋ ಮಂಡಕ್ಕಿ ಸಾಯಂಕಾಲ ಟೀ ಜೊತೆಗೆ ರೆಡಿ ಆಯ್ತು ನೋಡಿರಿ.
ಶೇಂಗಾ ಕಾಳು ಅರ್ಸ್ಕೊಳಕತ್ತಾನ. ಶೇಂಗಾ ಕಾಳು ಅಂದ್ರೆ ಭಾಳ ಇಷ್ಟ ಅವಂಗೆ. ನಮ್ಮ ಚಿನ್ನಮ್ಮ ಹೆಂಗೆ ಕೂತಂದ ಪಾಪ ನೋಡ್ತೈತೆ ಅದು. ಬರ್ರಿ ನೀವು ತಿನ್ಬರ್ರಿ.
ಸೂಪರಾಗಿರೋ ಮಂಡಕ್ಕಿ ರೆಡಿ ಆದವು ರೀ. ಇವತ್ತಿನ ಲಾಗ ಮುಗಿಸ್ತಾ ಇದ್ದಾನೆ ರೀ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೇರಿ ಫ್ರೆಂಡ್ಸ್.